ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಇಂಥ ನಶ್ವರವಾದ ಶರೀರ ಜೀವನ, ಇಲ್ಲಿ ಏನೂ ತೆಗೆದುಕೊಂಡು ಹೋಗುವಂಥದ್ದಿಲ್ಲ, ಎಲ್ಲಾನು ಬಿಟ್ಟು ಹೋಗೋದದ. ಹೋಗೋದಕ್ಕಿಂತ ಮೊದಲು ಮನುಷ್ಯ ಒಂದಿಷ್ಟು ದಾಸೋಹ ಮಾಡು, ಒಂದಿಷ್ಟು ಒಳ್ಳೇದು ಮಾಡು. ನಮ್ಮ ಈ ಹಿರೇಮಠದೊಳಗ ಮಠದ ಶಿಷ್ಯ ಆಗಿರುವಂಥ ನಮ್ಮ ವಿಜಯಕುಮಾರ ಸ್ಥಾವರ ಮಠದಾನ. ಆತನ ಸೇವಾ ನಾನು ಭಾಳಷ್ಟು ಮೆಚ್ಕೊಂಡಿದ್ದೇನು ಅಂತಂದ್ರೆ, ನೀವೆಲ್ಲ ಪ್ರವಚನಕ್ಕೆ ಬರ್ತೀರಿ, ಅವೇನು ದೊಡ್ಡ ಸಾವ್ಕಾರಲ್ಲ, ಅವೇನು ದೊಡ್ಡ ಆಸ್ತಿವಾನಲ್ಲ, ಸಣ್ಣದೊಂದು ಬಿಸ್ನೆಸ್ ಮಾಡಿಕೊಂಡು ಒಂದು ಕಾರ್ ಶೋರೂಮ್ ಇಟ್ಕೊಂಡು ಜೀವನ ಸಾಗಿಸುವಂಥವ. ನೀವೆಲ್ಲ ತಾಯಂದ್ರು ಬರ್ತೀರಿ, ಇಷ್ಟೆಲ್ಲ ಜನ ಬರ್ತೀರಿ, ಇಲ್ಲೆಲ್ಲ ಬಂದಿರುವಂಥ ಸದ್ಭಕ್ತರು ಪ್ರವಚನ ಮುಗಿದು ಮಂಗಳಾರತಿ ಮುಗಿದು ಹೋಗುವಾಗ ನೀವೇನು ಪ್ರಸಾದ ತೆಗೆದುಕೊಂಡು ಹೊಕ್ಕಿರಿ, 9 ದಿನ ನನಗೆ ಭಗವಂತ ಎಷ್ಟು ಕೊಟ್ಟಾನ ಅಷ್ಟು ನಾ ಭಕ್ತರಿಗೆ ಹಂಚು ಕೆಲಸ ಮಾಡ್ತೀನಿ ಅಂತೇಳಿ ನಿಮ್ಮೆಲ್ಲರಿಗೂ ಏನು ಪ್ರಸಾದ ಕೊಡ್ತಾರ ಆ ಪ್ರಸಾದದ ಸೇವಾ ಯಾರು ಮಾಡಾಕತ್ತಾರಂದ್ರ ನಮ್ಮ ವಿಜಯ್ ಕುಮಾರ್ ಸ್ಥಾವರ ಮಠ ಮಾಡಾಕತ್ತಾನ. ಕಾರಣ ಏನು ಅಂತಂದ್ರ, ನನಗೆ ಭಗವಂತ ಎಷ್ಟು ಕೊಟ್ಟಾನ ಅಷ್ಟರೊಳಗೆ ಒಂದಿಷ್ಟು ದಾಸೋಹ ಮಾಡುವಂಥದ್ದು, ಅಷ್ಟರೊಳಗೆ ಒಂದಿಷ್ಟು ದಾಸೋಹ ಮಾಡುವಂಥ ಕೆಲಸ. ಕಾಯಿಪಲ್ಯ ಮಾರಿ ಗುರುವಿನ ಸೇವಾ ಮಾಡ್ತೀನಿ ನಾ ದುಡ್ದಿದ್ರೊಳಗೆ ಅನ್ನೋರು ಎಷ್ಟು ಜನ? ಏನೂ ಎಲ್ಲ ಕೊಟ್ರು ಕೂಡ ಏನೂ ಇಲ್ಲ ನನ್ನ ಹತ್ರ, ಏನೂ ಕೊಡಂಗಿಲ್ಲ ಅನ್ನುವಂಥ ಜಗತ್ತಿನೊಳಗೆ ತಗೊಂಡು ಏನು ಮಾಡುದದ? ಎಂತಿಂಥವ್ರು ಈ ನಾಡಿನಲ್ಲಿ ಹುಟ್ಟ್ಯಾರ, ಎಂತಿಂಥವ್ರು ಈ ನಾಡಿನೊಳಗೆ ಹುಟ್ಟ್ಯಾರ ವಿಚಾರ ಮಾಡ್ರಿ ಒಂದು ಕ್ಷಣ. ನಮ್ಮ ಬಿಜಾಪುರದೊಳಗೆ BLD ಸಂಸ್ಥೆ ಅದ, ನಿಮ್ಮೆಲ್ಲರಿಗೂ ಗೊತ್ತಿರಲಿ. ಹೈದರಾಬಾದ್ ಕರ್ನಾಟಕ ಇದು ಎಲ್ಲ ಈ ಭಾಗ. ಬಿಜಾಪುರದೊಳಗೆ BLD ಸಂಸ್ಥೆಯನ್ನು ಕಟ್ಟಿರಲಿಲ್ಲ ಇನ್ನೂ. ಬಂತನಾಳ ಸಂಗನ ಬಸವದ ಶಿವಯೋಗಿಗಳು BLD ಸಂಸ್ಥೆಯನ್ನು ಕಟ್ಟಿದ್ರು. BLD ಸಂಸ್ಥೆ ಕಟ್ಟುಕ್ಕಿಂತ ಪೂರ್ವದೊಳಗೆ ಬಂತನಾಳ ಸ್ವಾಮಿಗಳು ಮಠದಾಗ ಕುಂತಾರ. ಪಗು ಹಳಕಟ್ಟಿಯವರು ಏನು ವಚನಶಾಸ್ತ್ರದ ಪಿತಾಮಹ ಅಂತ ಕರೆದ್ರು. ಆ ಪಗು ಹಳಕಟ್ಟಿಯವರು ಬಂತನಾಳ ಸಂಗನ ಬಸವ ಸ್ವಾಮಿಗಳ ಹತ್ರ ಹೊಕ್ಕಾರ, ಯಪ್ಪ ಈ ನಾಡಿನೊಳಗ ಎಲ್ಲ ಶಿಕ್ಷಣದಿಂದ ವಂಚಿತರಾಗಿರುವಂಥ ಮಕ್ಕಳದಾರ, ಇವ್ರಿಗೆ ಶಿಕ್ಷಣದಿಂದ ಮುಂದೆ ಬರಬೇಕು, ಶಿಕ್ಷಣದಾಗ ಮುಂದೆ ಬರ್ಬೇಕಂದ್ರ ನಮ್ಮ ಮಕ್ಕಳು ನಾವೊಂದಿಷ್ಟು ಸಮಾಜದ ಕ್ರಾಂತಿಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಸಂಗನ ಬಸವ ಸ್ವಾಮಿಗಳಿಗೆ ಹೇಳ್ತಾರ ಪಗು ಹಳಕಟ್ಟಿಯವರು. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಕೇಳಿದಾಗ, ಏನಿಲ್ರಿ, ಈ ಊರಾಗ ಒಬ್ಬ ಸಜ್ಜನ ಬಂಗಾರಮ್ಮ ಅಂತದಾಳ, ಆ ಊರ ಮಧ್ಯದೊಳಗೆ ಆಕಿಂದ 54 ಎಕರೆ ಜಮೀನದ. ಆ ಜಮೀನಿನೊಳಗೆ ಆ ಹೆಣ್ಮಗಳು 4 ಎಕರೆ ಜಮೀನು ಕೊಟ್ರೆ ಸಾಕ್ರಿ, ಅಲ್ಲಿ ಸಾಲಿ ಕಟ್ಟಿ ನಾವು ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡ್ಬೋದು ಅಂತ ತಿಳ್ಕೊಂಡು ಪಗು ಹಳಕಟ್ಟಿಯವರು ಬಂತನಾಳ ಸ್ವಾಮಿಗಳಿಗೆ ಹೇಳ್ತಾರ.
ಹೌದಾ, ಇದು ನನ್ನ ಕಡೆಯಿಂದ ಸಾಧ್ಯನಾ ಅಂತ ಕೇಳ್ತಾರ. ಹೌದು, ನಿಮ್ಮ ಕಡೆಯಿಂದನ ಸಾಧ್ಯ ಆಯ್ತು ಅಂತ ತಿಳ್ಕೊಂಡು ಬಂತನಾಳ ಸಂಗನ ಬಸವ ಸ್ವಾಮಿಗಳು ಯಾವ ಮುದುಕಿಯ ಹೆಸರು ಹೇಳಿದ್ರು ಆ ಮುದುಕಿಯ ಮನೆಗೆ ಹೋದ್ರು. ನಸಕನ್ಯಾಗ 5 ಗಂಟೆ ಆಗಿತ್ತು ಮುದುಕಿ ಮನೆಗೆ ಹೋದಾಗ. ಮುದುಕಿ ಮನೆಗೆ ಹೋದಾಗ 5 ಗಂಟೆ ಆಗಿತ್ತು. ಬಂತನಾಳ ಸಂಗನ ಬಸವ ಸ್ವಾಮಿಗಳು ಹೋಗಿ ಹಿಂಗ ಕದಾ ಬಡದ್ರು. ಕದಾ ಬಡದಂತಹ ಸಂದರ್ಭದೊಳಗೆ ಮುದುಕಿ ಬಂದು ಕದಾ ತೆಗೆದ್ಲು. ಸಜ್ಜನ ಬಂಗಾರಮ್ಮ ಕದಾ ತೆಗೆದು ನೋಡ್ತಾಳ, ಬಂತನಾಳದ ಸಂಗನ ಬಸವ ಸ್ವಾಮಿಗಳು ಬಂದು ನಿಂತಾರ. ಯಪ್ಪ ನಮ್ಮಪ್ಪ ಬಂದಾನ, ಯಪ್ಪ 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 ಅನ್ಕೋತ ಒಳಗೆ ಕರ್ಕೊಂಡು ಹೋಗಿ ಕುಂದ್ರಿಸಿ ಪಾದ ಪೂಜೆ ಮಾಡಿ, ಯಪ್ಪ ಇಂಥ ಬಡವಿ ಮನೆಗೆ ಬಂದಿ, ಇಂಥ ಬಡತನದ ಮುದುಕಿ ಮನೆಗೆ ಬಂದಿಯಲ್ಲ, ಹೇಳಿ ಕಳಿಸಿದ್ರ ನಾನ ನಿನ್ನ ಮಠಕ್ಕೆ ಬರ್ತಿದ್ನಲ್ಲಪ್ಪ ಅಂತಾಳ. ಒಮ್ಮೆ ಗುರು ಆದವ ಭಕ್ತರ ಮನೆಗೂ ಬರ್ಬೇಕಾಗತ್ತವ, ಬರೇ ಭಕ್ತರ ಮಠಕ್ಕೆ ಬರೋದಲ್ಲ, ಗುರು ಆದವ ಒಮ್ಮೆ ಭಕ್ತರ ಮನೆಗೂ ಬರ್ಬೇಕಾಗತ್ತ, ಅದಕ್ಕೆ ನಿನ್ನ ಮನೆಗೆ ಬಂದೀನಿ, ನನ್ನ ಮನೆಗೆ ಬಂದಿಯಲ್ಲ ಏನು ಕಾರಣಪ್ಪ ಅಂತ ಕೇಳ್ತಾಳ ಸಜ್ಜನ ಬಂಗಾರಮ್ಮ. ಏನಿಲ್ವಾ, ನಮ್ಮ ಹೈದರಾಬಾದ್ ಕರ್ನಾಟಕ ಬಹಳ ಹಿಂದುಳಿದ ಪ್ರದೇಶ, ಇಲ್ಲಿ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ಯಾರ, ಶಿಕ್ಷಣವನ್ನು ಕೊಡ್ಬೇಕಂತ ಮಾಡೇವಿ. ಈ ಊರಾಗ 54 ಎಕರೆ ಜಮೀನು ಏನದ, ಆ 54 ಎಕರೆ ಜಮೀನೊಳಗ ಒಂದು 4 ಎಕರೆ ನೀ ದಾನ ಮಾಡಿದೆ ಅಂದ್ರ ಅಲ್ಲಿ ಶಾಲಿ ಕಟ್ಟಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಅನುಕೂಲ ಮಾಡಿಕೊಡ್ತೀವಿ, ದೊಡ್ಡ ಮನಸ್ಸು ಮಾಡಿ ಒಂದು 4 ಎಕರೆ ಕೊಡೋಯಪ್ಪ ಅಂತಾಳ. ತಾಯಿಗೆ ಕೇಳ್ತಾರ ಬಂತನಾಳ ಸ್ವಾಮಿಗಳು. ಆ ಹೆಣ್ಮಗಳು ಒಂದು ಕ್ಷಣ ಮಖ ನೋಡ್ತಾಳ. ಅಜ್ಜೋರಿಗೆ ಅನಿಸ್ತದ, ಓಹೋ ಬಹುಶಃ ಈಕಿ ಮಖ ಒಂದು ಸ್ವಲ್ಪ ಸಣ್ಣ ಮಾಡ್ಯಾಳಂದ್ರೆ ಕೊಡಂಗಿಲ್ಲ ಅಂತ ಅವ್ರು ಅನ್ಕೋತಾರ. ಮಖ ಸಣ್ಣದ ಮಾಡ್ಯಾಳಂದ್ರೆ ಈಕಿ ಕೊಡಂಗಿಲ್ಲ ಹೆಣ್ಮಗಳು ಅಂತ ಅವ್ರು ಅನ್ಕೋತಾರ. ಮಖ ಸಣ್ಣದ ಮಾಡ್ಕೊಂಡಿರುವಂತ ಹೆಣ್ಮಗಳು ಅಜ್ಜಿ ಸಜ್ಜನ ಬಂಗಾರಮ್ಮ ಒಳಗೆ ಹೊಕ್ಕಾಳ. ಒಂದು ದೊಡ್ಡ ಪರಾತ ತಗೊಂಡು ತನ್ನ ಮನೆಯೊಳಗೆ ಎಷ್ಟು ಸಂಪತ್ತಿತ್ತು, ಬಂಗಾರ ಬೆಳ್ಳಿ ರೊಕ್ಕ ಎಲ್ಲವನ್ನು ಇಟ್ಟುಕೊಂಡು ಒಂದು ಕಾಗದ ಪತ್ರದೊಳಗೆ ಒಂದು ಲೆಟರ್ ಬರ್ಕೊಂಡು ತಗೊಂಡು ಬಂದು ಅಜ್ಜನ ಪಾದಕ್ಕಿಡ್ತಾಳ. ಏನು ಬೇಯವ್ವ ಇದು ಅಂತ ಕೇಳ್ತಾರ. ಏನು ಬೇಯವ್ವ ಅಂತ ಕೇಳಿದ್ರ ಸಜ್ಜನ ಬಂಗಾರಮ್ಮ ಹೇಳ್ತಾಳ, ಯಪ್ಪ ಮಕ್ಕಳಿಗೆ ಒಳ್ಳೇದು ಮಾಡ್ಬೇಕಂತ ಹೊಂಟಿ, ಈ ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕಂತ ಹೊಂಟಿ, ವೀರಶೈವ ಸಮಾಜವನ್ನು ಎತ್ತಿ ಹಿಡಿಬೇಕಂತ ಹೊಂಟಿ, ಇಂಥ ಹೊಂಟಂತ ಸ್ವಾಮಿಗೆ ನನ್ನ 4 ಎಕರೆ ಯಾಕೆಪ್ಪ ಇದನ್ನು ತಗೋ ಅಂತಾಳ. ಬಂಗಾರ ಐತಿ, ಬೆಳ್ಳಿ ಐತಿ, ವಜ್ರ ಐತಿ, ಸಂಪತ್ತೆಲ್ಲ ತಂದಿಟ್ಟಾಳ. ಲೆಟರ್ ತಗೋತಾರ, ಗುರುಗಳು ತೆಗೆದು ನೋಡ್ತಾರ, ಓದುತ್ತಾರ. ಏನು ಬರ್ದಿದ್ಲು ಸಜ್ಜನ ಬಂಗಾರಮ್ಮ, ಏನು ಬರ್ದಿದ್ಲು ಸಜ್ಜನ ಬಂಗಾರಮ್ಮ ಅಂದ್ರ, ಸಜ್ಜನ ಬಂಗಾರಮ್ಮ ವಿಜಯಪುರ ನಾನು ಇವತ್ತು ಸಿಟಿ ಒಳಗಿರುವಂತ 54 ಎಕರೆ ಒಳಗ ಬಂತನಾಳದ ಸಂಗನ ಬಸವ ಸ್ವಾಮಿಗಳು 4 ಎಕರೆ ಕೇಳಾಕ ಬಂದಾರ. ಕೇವಲ 4 ಎಕರೆ ಅಲ್ಲ, ಸಮಾಜಕ್ಕೆ ಒಳ್ಳೇದು ಮಾಡಕ್ ಹೊಂಟಾರಂದ್ರ ಭಗವಂತ ನನಗಿಷ್ಟೆಲ್ಲ ಕೊಟ್ಟಾನ, ಇನ್ನೇನು ನಾ ಬಿದ್ದು ಹೋಗೋ ಮರ, ನನ್ನ ಮರದ ನೆರಳಿನೊಳಗೆ ಎಷ್ಟೋ ಮಂದಿ ಮಕ್ಕಳು ಬದುಕ್ತಾರಂದ್ರ 54 ಎಕರೆ ಇಟ್ಕೊಂಡು ನಾ ಏನು ಮಾಡ್ಲಿ, ಆ 54 ಎಕರೆನೂ ಅಜ್ಜನಿಗೆ ಬರದೀನಿ ಅಂತ ತಿಳ್ಕೊಂಡು 54 ಎಕರೆ ಜಮೀನು ಕೊಡ್ತಾಳ. 54 ಎಕರೆ ಜಮೀನು ಗುರುವಿನ ಪಾದಕ್ಕಿಟ್ಟು ನಮಸ್ಕಾರ ಮಾಡಿ, ಯಪ್ಪ 54 ಎಕರೆ ಜಮೀನು ನಿಂದ, ಇಲ್ಲಿರೋ ಸಂಪತ್ತು ನಿಂದ, ಸಾಲಿ ಕಟ್ಟಬೇಕಂತ ಕಟ್ಟೆಪ್ಪ, ಮುಂದೊಂದು ದಿನ ಹಿಂಗೊಂದು ಶಕ್ತಿ ಕೊಡು, ಇನ್ನಷ್ಟು ಕೊಡುವಷ್ಟು ಶಕ್ತಿ ಕೊಡಿಯಪ್ಪ. ಹಂಗೇನಾದ್ರೂ ಭಗವಂತ ನನಗೆ ಕೊಡು ಶಕ್ತಿ ಕೊಟ್ಟಿಲ್ಲ ಅಂದ್ರ, ಏನಾದ್ರೂ ಕೆಲಸ ಉಳ್ದೈತೆ ಅಂದ್ರ ನನ್ನ ಪ್ರಾಣ ಕೊಟ್ಟು ನಿನ್ನ ಕೆಲಸಕ್ಕೆ ಅನುಕೂಲ ಹಾಕಿನ್ರಿಪ್ಪ ಅಂತ ಸಜ್ಜನ ಬಂಗಾರಮ್ಮ ಹೇಳ್ತಾಳ. ಎಂಥ ದೊಡ್ಡ ಮಾತು. ಬರೇ 54 ಎಕರೆ ಕೊಡೋದಲ್ಲ, ಬರೇ 54 ಎಕರೆ ಕೊಡೋದಲ್ಲ, ಮನಿಯೊಳಗಿರೋ ಇಡೀ ಸಂಪತ್ತನ್ನು ತಂದು ಸ್ವಾಮಿಯ ಪಾದಕ್ಕೂ ಸುರುತಾಳ. ಸಮಾಜಕ್ಕೆ ಒಳ್ಳೇದಾಗ್ಲಿ, ಸೋಹಂ ಎಂದೆನಿಸಿದೆ ದಾಸೋಹಂ ಎಂದೆನಿಸಯ್ಯ. ಭಗವಂತ ಇಷ್ಟೆಲ್ಲ ಕೊಟ್ಟಾನ. ಇಷ್ಟು ಕೊಟ್ಟಿದ್ರೊಳಗೆ ನಾವು ಕೂಡ ಒಂದಿಷ್ಟು ದಾಸೋಹ ಎಲ್ಲಿ ಒಳ್ಳೇದು ನಡೆದದ. ನಿಮ್ಮ ಮಕ್ಕಳಿಗೆ ಬರ್ತ್ಡೇ ಪಾರ್ಟಿ ಮಾಡಬೇಕು ಅಂತ ತಿಳ್ಕೊಂಡು ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಕರ್ಕೊಂಡು ಹೋಗ್ತೀರಿ, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಗಳಿಗೆ ಕರ್ಕೊಂಡು ಹೋಗಿ ನಿಮ್ಮ ಮಕ್ಕಳ ಬರ್ತ್ಡೇ ಆಚರಣೆ ಮಾಡ್ತೀರಿ. ನಿಮಗೆ ಭಗವಂತ ಕೊಟ್ಟಿರ್ಬೋದು, ಆ ಕೊಟ್ಟಿದ್ದನ್ನು ದುಂದು ವೆಚ್ಚ ಮಾಡಲಿಕ್ಕೆ ಕೊಟ್ಟಿಲ್ಲ. ದುಂದು ವೆಚ್ಚ ಮಾಡಿದ ಅವನಿಗೆ ಭಗವಂತ ತಕ್ಕ ಪಾಠನೂ ಕಲಿಸಾನ ಈ ಸಮಾಜದೊಳಗೆ. ನಿಮ್ಮ ಮಕ್ಕಳ ಬರ್ತಡೇ ಮಾಡುವಾಗ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗಿ ಖರ್ಚು ಮಾಡೋಕ್ಕಿಂತ ಅವರ ಬರ್ತಡೇ ಬಂದಾಗ ಒಂದು ಅನಾಥಾಶ್ರಮಕ್ಕೆ ಹೋಗ್ರಿ, ಅಲ್ಲಿರುವಂಥ ಮಕ್ಕಳ ಜೊತೆಗೆ ನಿನ್ನ ಮಗುವನ್ನು ಕುಂದ್ರಿಸಿ, ಈ ಮಗ ಅಷ್ಟ ನಮ್ಮ ಮಗ ಅಲ್ಲ, ಇಲ್ಲಿ ಕುಂತಿರುವಂಥ ಅಷ್ಟು ಮಕ್ಕಳು ನನ್ನ ಮಕ್ಕಳು ಅಂತ ಅವರಿಗೆ ತುಂಬ ಧೈರ್ಯ ತುಂಬ್ರಿ. ಅಲ್ಲಿರುವಂಥ ಮಕ್ಕಳಿಗೆ ಹೇಳ್ರಿ, ನೀವು ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ, ನಿಮಗೆ ತಂದೆ ತಾಯಿ ಇಲ್ಲ ಅಂತ ತಿಳ್ಕೊಬೇಡ್ರಿ, ನಾವು ಕೂಡ ಇವತ್ತಿನಿಂದ ನಿಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡು ಅವರ ಮಧ್ಯದೊಳಗ ಒಂದು ಕೇಕ್ ಇಟ್ಟು ಆ ನಿಮ್ಮ ಮಗನ ಕಡಲೆ ಆ ಕೇಕ್ ಕಟ್ ಮಾಡಿಸಿ ಅಲ್ಲಿ ಏನು ದುಂದು ವೆಚ್ಚ ಮಾಡ್ತಿರ್ತೀರಿ ಅದರೊಳಗನ ಒಂದಿಷ್ಟು ಪ್ರಸಾದ ಮಾಡಿಸಿ ಆ ಹುಡುಗರಿಗೆ ಬರ್ರಿ. ಆ ಮಗುವಿನ ಆಯುಷ್ಯ ಹೆಚ್ಚಾಕೈತೆ ಹೊರತು ಕಡಿಮೆ ಆಗಂಗಿಲ್ಲ ನಿಮ್ಮ ಮಕ್ಕಳದು. ಎಲ್ಲರೇ ಫ್ಯಾಷನ್ಗೆ ಹೋಗಿ ದೊಡ್ಡ ಹೋಟೆಲ್ನಾಗ ಹೋಗಿ ಅದಕ್ಕೆ ಊದಬಾರ್ದು, ದೀಪ ಊದಿ ಸಾರಿಸಿ ಮುಂದೆ ಅವ್ ಮನಿ ದೀಪ ಊದ್ಕೋತನ ಹೊಕ್ಕನವ. ಹಿಂಗೆ ಮಾಡುವುದಲ್ಲ, ಭಗವಂತ ಕೊಟ್ಟಾನ ಅಂತ ಹೇಳಿ ಒಂದಿಷ್ಟು ಒಳ್ಳೇದಕ್ಕೆ ಖರ್ಚು ಮಾಡೋದು, ಒಂದಿಷ್ಟು ಒಳ್ಳೇದಕ್ಕನೇ ಸದುಪಯೋಗ, ಒಂದಿಷ್ಟು ಒಳ್ಳೇದು ಎಲ್ಲಿ ನಡೆದದ, ಕೆಲಸ ಎಲ್ಲಿ ನಡೆದದ, ಸದುಪಯೋಗ ಎಲ್ಲಿ ಆಗ್ತದ ಅನ್ನೋದನ್ನ ತಿಳ್ಕೊಂಡು ದಾಸೋಹ ಮಾಡುವಂತ ಶರಣರು ಬರೀತಾರ.